ಬಂಧುಗಳೇ, ನಾನೀಗ ಒಂದು ಒಳ್ಳೆಯ ಒಂದು ಸೀರೆಯ ಕಾರ್ಖಾನೆಗೆ ಬಂದಿರ್ತೇನೆ. ಇಲ್ಲಿ ಫ್ಯಾಷನೇಬಲ್ ಸೀರೆಗಳು ಮತ್ತು ಎಲ್ಲ ತರಹದ ಸೀರೆಗಳನ್ನು ತಯಾರು ಮಾಡುವಂಥ ಮತ್ತು ಈ ಬಾಬಿನ್ ಅಂತಾರಲ್ಲ, ಕಚ್ಚಾ ನೂಲಿನಿಂದ ಪಕ್ಕಾ ನೂಲುವನ್ನ ಸೂಕ್ಷ್ಮವಾಗಿ ಬಾಬಿನ್ ತಯಾರು ಮಾಡಿ ಅದನ್ನು ಕೂಡ ಇವರು ಕಾಯಕವೇ ಕೈಲಾಸ ಅಂತ ಹೇಳಿ ಈ ಒಂದು ಸೀರೆ ಉದ್ಯಮದಲ್ಲಿ ಮತ್ತು ಕಚ್ಚಾ ನೂಲನ್ನ ಪಕ್ಕಾ ನೂಲನ್ನು ಮಾಡಿ ಬಾಬಿನ್ ತಯಾರು ಮಾಡಿ ಹೋಗಿ ಆ ಮಾಲಕರನ್ನು ಮೊದಲು ಭೇಟಿಯಾಗೋಣ. ಮುಂದೆ ಕಾರ್ಖಾನೆಯ ಒಂದು ಪ್ರಯಾಣ ಮಾಡೋಣ. ಅಲ್ಲಿ ಏನೇನು ವಿಶೇಷತೆಗಳು ಅವ್ರು ತೋರಿಸ್ತಾರೆ ನೋಡೋಣ. ಈಗ ಬರ್ರಿ. ನಮಸ್ಕಾರ ರೀ ಮಾಲಕರ.
ನಮಸ್ಕಾರ ನಮಸ್ಕಾರ, ಬರ್ರಿ ಕೂಡ್ರಿ.
ನಮಸ್ಕಾರ ಮಾಲಕರ. ಇದು ಕಾರ್ಖಾನೆ ಇದು ಯಾವ ಸ್ಥಳದೊಳಗೆ ಬರ್ತದೆ, ಜಾಗ ಐತಿ ಇದು?
ಇದು ಅಶೋಕ್ ಕಾಲೋನಿ ಬರುತ್ತೆ sir.
ಇದು Banahatti bus stand nearest Ashok colony,
Banahatti Ashok colony bus stand near Vaibhav talkies, behind Vaibhav talkies, Ashok Vaibhav talkies, Ashok Nagar.
behind Vaibhav talkies, Ashok Nagar. ಇದು ನಿಮ್ಮ ಕಾರ್ಖಾನೆ.
ಹಾಂ ಸರ್.
ಕಾರ್ಖಾನೆಗೆ ಏನು ಹೆಸರು ಏನು ಇಟ್ರೆ?
ಇಲ್ಲ ಎಂ ಎಸ್ ಭದ್ರಾವತಿ ಫಾರ್ಮ್
ಬ ಎಂ ಎಸ್ ಭದ್ರಣ್ಣವರ ಫಾರ್ಮ್ ಮಾಡ್ಯಾರ.
ಭದ್ರಣ್ಣ ಅವರು. ಹಾಂ ಹಾಂ ಫಾರ್ಮ್.
ಫಾರ್ಮ್ಸ್ ಎಲ್ಲ ಜಿ ಎಸ್ ಟಿ C S T ಎಲ್ಲ ಕಂಪಲ್ಸರಿ ಮಾಡಿರಿ.
ಹಾಂ, ಎಲ್ಲ ಐತೆ ಎಲ್ಲ ಕಂಪಲ್ಸರಿ ಎಲ್ಲ ಒರಿಜಿನಲ್.
ಕಾಯ್ದೆ ಎಲ್ಲ ಒರಿಜಿನಲ್ ಬೆಸ್ಟ್ ಮಾಡಿರಿ.
ಹ್ಞೂ
ಮಾಲಕರು ತಮ್ಮ ಹೆಸರು ಹೇಳ್ತಾರೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಶಂಕರಪ್ಪ ಭದ್ರಣ್ಣವರು.
ಭದ್ರಣ್ಣ.
ಭದ್ರಣ್ಣ ಅವರು. ಹಾಂ,
ಇವರು ಎಷ್ಟು ವರ್ಷದಿಂದ ಇದನ್ನು ನೀವು ಈ ಉದ್ಯಮದಾಗ ತೊಡಗಿರಿ?
ನಾವು ಟ್ವೆಂಟಿ ಫೈವ್ ವರ್ಷ ಸರ್, ಇಪ್ಪತ್ತೈದು ವರ್ಷ,
ಟ್ವೆಂಟಿ ಫೈವ್. ಹಾಂ ರೀ, ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ.
ಹ್ಞೂ ಹ್ಞೂ
ನಾವು ನಮ್ಮ ಫಾದರ್ ಕೂಡ ಚಾಲು ಐತಿ.
ಹಾಂ, ತಂದೆಯವರು ಮಾಡ್ತಿದ್ರಲ್ಲ.
ಹಾಂ, ಫಾದರ್ ಮೊದಲು
ಹಾಂ, ತಂದೆಯವರು ಇದನ್ನು ಅದನ್ನು ನೀವು ಮುಂದುವರ್ಸ್ಕೊಂಡು
ಇಲ್ಲಿ ಬರ್ರಿ ಶ್ರೀಕಾಂತ್ ಅವ್ರು, ಬರ್ರಿ.
ಅದ ಮುಂದುವರ್ಸ್ಕೊಂಡು.
ಬಂದ್ರಿ. ಮುಂದೆ ತಮ್ಮ ಚಿರಂಜೀವಿ ಎಷ್ಟು ಮಂದಿ ಇವ್ರ?
ಹಾಂ, ಮೂರು ಜನ ರೀ.
ಆಮೇಲೆ ನಾನು.
ಹಾಂ, ದೊಡ್ಡಕ್ಕೆ ಮಗಳದಾರ ರೀ, ಇವು ಎರಡನೇದವ್ರಿ, ಮೂರನೇದವ್ರು.
ಹಾಂ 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 ಮತ್ತು ನಿಮ್ಮ ಬ್ರದರ್ಸ್ ಅದ್ರಿ, ಅವರೆಲ್ಲ ಇದೇ ಉದ್ಯಮದ ಮಾಡ್ತಾರ?
ಅದಾರ ಅವ್ರು ಮೂರು ಇಬ್ಬರು ಅದಾರ. ಇಲ್ಲಿ ಒಬ್ಬ ಮಾಡ್ತಾನೆ ರೀ ಸರ್, ನಾವು ದೊಡ್ಡವ ಚಾರ್ಟೆಡ್ ಅಕೌಂಟೆಂಟ್ ಸರ್ವಿಸ್ ಕೊಡ್ತಾರೆ.
ಹಾಂ, ಅವ್ರು ಸಪ್ರೇಟ್ ಸಪ್ರೇಟ್ ಈಗ ಆಗಿದೆ. ಚಾರ್ಟೆಡ್ ಅಕೌಂಟರ್ ಅದಾರ.
ಹಾಂ, ಚಾರ್ಟೆಡ್.
ರಾಜು ಭದ್ರಣ್ಣ ಅವ್ರ ಅಂತ ಹೇಳ್ರಿ, ಬನಹಟ್ಟಿ ಚಾರ್ಟೆಡ್ ಅಕೌಂಟೆಂಟ್ ರೀ.
ಹಾಂ
ಎಲ್ಲ ಅಕೌಂಟಿಂಗ್ ಸರ್.
ನಮ್ಮ ನಮ್ಮ ಅಣ್ಣನ ಮಿಸ್ಸಸ್ ರೀ ಡೆಂಟಲ್ ಬಿ ಡಿ ಎಸ್.
ಹಾಂ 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 ರೀ, ಚಲೋ ಐತ್ರಲ್ಲ ಎಲ್ಲ ನಿಮ್ಮ ಫ್ಯಾಮಿಲಿ.
ಹ್ಞೂ ಸುರೇಶ್ ಹೋಗ್ತಾರೆ, ಅವರು ಮಗ್ಗದ ಹೋಗ್ತಾರೆ.
ಮತ್ತು ಸಣ್ಣವ ಸುರೇಶ್.
ಹಾಂ, ಭದ್ರಣ್ಣವ್ರಂದ್ರೆ ಭದ್ರವಾದಂಥ ಫ್ಯಾಮಿಲಿ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಶಂಕರಪ್ಪ ಭದ್ರಣ್ಣವರು, ಸನ್ಮಾನ್ಯ ಸುರೇಶ್ ಶಂಕರಪ್ಪ ಭದ್ರಣ್ಣವರು,
ಹಾಂ.
ಹಾಂ ಹಾಂ
ನೀವು ಬ್ರದರ್ಸ್.
ಹಾಂ,
ಬರ್ರಿ.
ಹಾಂ, ಇದನ್ನ ಉದ್ಯಮ, ಇದು ನೂಲ ಮತ್ತು ಸೀರೆ ಉದ್ಯಮದೊಳಗೆ ನೀವು ತೊಡಗಿರಿ.
ನಾವು ಸಣ್ಣವ್ರಿ, ಇವ್ರು ಹಾಂ.
ಇದೇ ಅಂದ್ರಲ್ಲೇ ನಮ್ಮ ತಮ್ಮವ್ರು ಒಬ್ಬರು ಮಾಡ್ತಾರಂತೇಳಿ ಇವರ್ರಿ.
ಹಾಂ ಹ್ಞೂ.
ಇವ್ರು ಸಣ್ಣವ್ರು.
ಹಾಂ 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 ಹಾಂ. ಈಗ ಇದನ್ನ ಅಪ್ಪ ಅವರು ಮಾಡ್ಕೋತ ಬಂದಿದ್ರು ಇದನ್ನ ಕ ಮೊದಲು.
ಹಾಂ, ಅಪ್ಪ ಮಾಡ್ಕೊತ ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾರೆ.
ಹಾಂ ರೀ. ಇವಾಗ ಅವ್ರು ಏನ್ರ ಮೂವತ್ತು ಮೂವತ್ತೈದು ವರ್ಷ ಅಪ್ಪ ಅದನ್ನ ಹಂಗೆ ಮಾಡ್ತಿದ್ರು ಅವರು.
ಅವರು ಮೂವತ್ತೈದು ನಲ್ವತ್ತು ವರ್ಷ ಆತ್ರ ಅವ್ರು. ಅವರು ಮಾಡ್ತಿದ್ರೆ ಅದನ್ನ ನಾವು ಮುಂದೆ ಮಾಡ್ಕೊಂಡ್ ಬರ್ತೀವಿ.
ಈ ನೇಕಾರಿಕೆನ ಇವಾಗ ಈಗ ನೀವು ಸ್ವಂತ ಮಿಷನರಿ ಮಾಡಿ ಕಾರ್ಖಾನೆ ಮಾಡಿ.
ಹಾಂ. ಹಾಂ, ಕರ್ಕೊಂಬ.
ಹಾಂ, ಅವ್ರು ಸಣ್ಣ ಪ್ರಮಾಣದಾಗ ಮಾಡಿದ್ರು ಹಂಗೆ?
ಹಾಂ, ಅವರು ದೊಡ್ಡ ಪ್ರಮಾಣ ಐತೆ ಅವರು.
ಇಲ್ಲ, ಅದು ಅವ್ರು ಮಾಡ್ತಾರೆ.
ಅವ್ರದ್ದು ದೊಡ್ಡ ಪ್ರಮಾಣ ಇತ್ತು.
ಹಾಂ, ಅವ್ರು
ಹಾಂ ರೀ.
ಒಟ್ಟ ಅವು
ಅದನ್ನೇ ಮುಂದುವರ್ಸ್ಕೊಂಡ್ ಬಂದ್ವಿ.
ಅದ ನೀವು ಮುಂದೆ ವರ್ಷ ಬಂದ್ರಿ.
ಅಲ್ಲಿ ಹಿಂದ ಅದಾರಲ್ಲ, ಅವ್ರ ಆಶೀರ್ವಾದ ರೀ ಇವ್ರಿಗೆ ಎಲ್ಲರಿಗೂ.
ಹಾಂ ರೀ.
ಹಾ, ಅವ್ರ ಅಂದ್ರ ಅಗದಿ ಗುರು, ನಮ್ ಗುರುಗಳವ್ರ ಸಾವ್ಕಾರ.
ಹಾಂ ರೀ.
ಹ್ಮ್ ಭಾಳ ಅಂದ್ರ ಹಾ ಹಾ
ಇವರೇ ಮೊದಲ ಇವ್ರ ಆಶೀರ್ವಾದ ಇವ್ರಿಗೆ ಸಿಕ್ಕಿದ್ದ. ಹಾಂ ರೀ.
ನಮಗ ಅವ್ರಿಗೆ ಭಾಳ ಅಗದಿ ಆತ್ಮೀಯತೆ, ಭಾಳ ರಿಲೇಷನ್. ನಾವು ಮೊದ್ಲಿಂದನೂ ನಮ್ ನಡ್ಕೊಂಡ್ ಬಂದಾರ ಅವ್ರ ಸಾವ್ಕಾರ.
ಹಾಂ ರೀ. ಇರಲಿ ಇರಲಿ, ಇವ್ರ ಆಶೀರ್ವಾದ ನಮ್ಮ ಯೂಟ್ಯೂಬ್ ಚಾನಲ್ಗೂ ಇರಲಿ.
ಇಲ್ಲ, ಯಾವತ್ತು ಯಾವತ್ತು.
ಹಾಂ ರೀ, ನಮಸ್ಕಾರ ರೀ.
ಹಾ.
ಹಾಂ, ಭಾಳ ನಮಗೆ ಖುಷಿ ಆಗಲ್ಲ ಐತ್ರಿ ಮಾಲಕ್ರ. ಹೆಂಗಪ್ಪ ಅಂದ್ರೆ ಉದ್ಯಮ ವರ್ಕ್ is worship ಅಂತ ಹೇಳ್ತಾರೆ. ಬ ನಮ್ಮ ಅಣ್ಣ ಬಸವಣ್ಣನವ್ರು ಏನಂದರು, ಕಾಯಕವೇ ಕೈಲಾಸ ಅಂದ್ರು.
ಹ್ಮ್.
ಯಾರ ಕಾಯಕದಾಗ ಇರ್ತಾರೋ, ಕೆಲಸದಾಗ ತೊಡಗಿರ್ತಾರೋ, ಅಷ್ಟೇ ಅಲ್ದ ನೀವು ಬರೇ ನೀವು ಒಟ್ಟ ಕೆಲಸದಾಗ ತೊಡಗಿಲ್ಲ, ಇನ್ನೂ ಹತ್ತಾರು ಜನರನ್ನ ಕೆಲಸದಾಗ ನೀವು ನೇಮಿಸ್ಕೊಂಡು ಅವ್ರನ್ನೂ ಸಹಿತ ಕೆಲಸದಾಗ ವಿಲೀನ ಆಗುವಂಗೆ ನೀವು ಮಾಡೀರಿ.
ಹಾ, ನೀವು ಮೊದಲು ಅಶೋಕ್ ಬಂದಿದ್ರು, ಬಂದಿರ್ತೀರಿ.
ಅದು ಭಾಳ ದೊಡ್ಡ ಕೆಲಸ, ಸಂತೋಷ ಐತಿ. ಮತ್ತು ಅದಕ್ಕೆ ಈಗ ನಿಮ್ಮಲ್ಲಿ ಏನೇನು ತಯಾರು ಮಾಡ್ತೀರಿ, ಯಾವ್ಯಾವ ಥರ ಸೀರೆಗಳು ತಯಾರಾಕಾವು, ಮತ್ತು ನೂಲನ್ನು ಬೇರೆ ನೀವು ಕಚ್ಚಾ ನೂಲನ್ನು ಪಕ್ಕಾ ನೂಲನ್ನು ಪರಿವರ್ತನೆ ಮಾಡಿ ಇವು ಭೀಮ್ಗಳು ತಯಾರು ಮಾಡ್ತೀರಿ ಅಂತ ಹೇಳಿ ಅದನ್ನು ಸ್ವಲ್ಪ ವಿವರಣೆ ಮಾಡಿ ಹೇಳ್ರಿ. ಮತ್ತು ನಮ್ಮ ಕಾರ್ಖಾನೆ ಎಲ್ಲೈತಿ ಅದನ್ನು ಸ್ವಲ್ಪ ತೋರಿಸ್ತೀರಿ ನಮಗೆ?
ಹಾ, ಈಗ ಅವ್ರು ಮಾತಾಡ್ತಾರೆ.
ತೋರಿಸ್ತೀವಿ.
ತೋರಿಸ್ತೀರಿ? ಹಾಂ, ಬರ್ರಿ ಅಂತ ನಮಗೆ ನೋಡಿ. ಈ ಥರ ಸೀರೆಗಳು ತಯಾರಾಕವನ್ರಿ ಇವು.
ಹಾಂ,
ಇವು ಫ್ಯಾಷನೇಬಲ್ ಅದಾವು, ಹಿರಿಯರಿಗೆ ಬರಂಗೂ ಅದಾವು ಇವು ಹಿರಿಯರ್.
ಏನು ಫ್ಯಾಷನ್ ಹಾಂ, ಫ್ಯಾಷನ್.
ಎಷ್ಟು ವಾರ ಮತ್ತು ರೇಟ್ ಅದು ಕಲರ್ ತೋರ್ಸ.
ಹಾಂ, ಇದು ರಿಚ್ ಪಲ್ಲು ಬರುತ್ತೆ ರೀ.
ಹಾಂ ರೀ.
ರಿಚ್ ಪಲ್ಲು ಇದು ಪ್ಯೂರ್ ಮೊಸರ ರೀ.
ಇವ ಅಗದಿ ಸೂಕ್ಷ್ಮ ನೂಲು ಬರ್ತದೇನು ರೀ ಇದು?
ಹಾಂ ಹಾಂ
ಕಾಟನ್ ಕಾಟನ್ ಒಳಗೆ.
ಹಾಂ ಹಾಂ. ಏ ಯಾರು ಬೇಕಾದ್ರೂ ಉಡುವ ಹಂಗೆ ತೊಡುವಂಗೆ ಐತ್ರಿ ಇದು.
ಹಾಂ, ಎಲ್ಲ ಫ್ಯಾನ್ಸಿನೂ ಐತ್ರಿ.
ಹಾಂ ಹಾಂ. ವ ಅಗದಿ ಹಳೆ ಮಂದಿನೂ ಬರೋಂಗೈತಿ.
ಮತ್ತು ಹಳೆ ಮಂದಿನೂ ಉಡುವಂಥದ್ದು.
ಇವು ಬೆಂಗಳೂರಲ್ಲಿ ಭಾಳ ಹೋಗ್ತಾವ್ರಿ.
ಹಾಂ,
ಹಾಂ ರೀ.
ಹಾ, ಬೆಂಗಳೂರಾಗ ಟಿವಿ.
ಹಾಂ, ಏ ಅಗದಿ ಇದು ಎಷ್ಟು ನೋಡ್ರಲ್ಲ, ಬಾರ್ಡ್ರ್ ಅದು ಎಷ್ಟು ಚಂದ ಅದಾವ, ಹೌದಲ್ರಿ?
ಹಾ, ಟಿವಿ ಇವ್ರದು ಆಂಕರ್ ಅದು ಇದ್ರನ್ನ ಉಟ್ಕೊಂಡ ಹೇಳ್ತಾರ ಅವ್ರು.
ಇದು ಐದೂರು ಮೀಟ್ರ್ ಬರುತ್ತೆ ರೀ.
ಐದು.
ಐದೂರು ಮೀಟ್ರ್.
ಹಾಂ ಹಾಂ, ದೊಡ್ಡವ್ರಿಗೆ ಬರ್ತೈತಿ.
ಹಾಂ
ಹಾಂ, ಬೇಕಾದ್ರೆ ಸಣ್ಣವ್ರೂ ತೊಡ್ಬೋದು.
ಹಾಂ.
ಆ ಪೇಪರ್ ಹಾಕಿ ತೆಳಗಿಟ್ಬಿಡ್ರಿ.
ಹ್ಞೂ.
ಅದು ಕೆಳಗಿಟ್ಬಿಡ್ರಿ.
ಹ್ಞೂ
ಈ ಟೈಪ್ ಬಾರ್ಡರ್ ಬರುತ್ತೆ.
ಇವು ಈ ಥರ ಪತ್ತಲ ಥರ.
ಇದು ಪ್ಯೂರ್ ಕಾಟನ್ ರೀ ಅದು.
ಹಾಂ, ಪ್ಯೂರ್ ಕಾಟನ್ ರೀ.
ಹಾಂ, ಪ್ಯೂರ್ ಕಾಟನ್.
ಹಾಂ, ಇವು ಕಾಟನ್, ಪ್ಯೂರ್ ಕಾಟನ್ ಇದು ಹೆಚ್ಚು ಬ್ಯಾಸಿಗೆ ಒಳಗೆ ಉಪಯೋಗ ಮಾಡ್ತಾರೇನು ರೀ?
ಹಾಂ.
ಹಾಂ, ಬ್ಯಾಸಿಗೆ ಒಳಗೆ ಹೆಚ್ಚು.
ಎಷ್ಟು ಬೆಸ್ಟ್ ಎಷ್ಟು ಕಲರ್ ಬರ್ತಾರೆ?
ಇಷ್ಟೆಲ್ಲ ಇವು ಕಲರ್.
ಹಾಂ.
ಹಾಂ, ಹ್ಞೂ ಕಲರ್ ಅಗದಿ ಹೊಸ ಥರ ಫ್ಯಾಷನೇಬಲ್ ಥರ ಅದಾವೆ ರೀ.
ಹಾಂ ಹಾಂ
ಹ್ಞೂ ಇದೆಲ್ಲ ಮಾರ್ಕೆಟಲ್ಲಿ ನೀವು ಮಾಡ್ತೀರಿ ಹೋಲ್ಸೇಲ?
ಅದು ಹೋಲ್ಸೇಲ್ ಹೋಗೋದ್ರಿ ಕಡೆ ಹೈದರಾಬಾದ.
ಹಾಂ ರೀ.
ಮಹಾರಾಷ್ಟ್ರ ಮಹಾರಾಷ್ಟ್ರ ಹೋಗ್ತದೆ.
ಈ ಟೈಪ್ ಬರುತ್ತೆ ಇದು.
ಮಹಾರಾಷ್ಟ್ರ ಹೋಕ್ಕವ್ರಿ.
ಹ್ಞೂ.
ಹಾಂ.
ಇದು ಪ್ಯೂರ್ ಕಾಟನ್.
ಇದು ಪ್ಯೂರ್ ಕಾಟನ್ ಐತ್ರಿ.
ಹಾಂ.
ಹಾಂ.
ಈ ಥರ ಸೀರೆ ಬರುತ್ತೆ.
ಹಾಂ, ಹ್ಞೂ ಹ್ಞೂ ಕಾಟನ್ ಸೀರೆ ತಯಾರಕ್ಕವು ಮುಂದೆ ನೂಲಿನೂ ಇದು ಆಗ್ತಾವೆ ರೀ.
ಹಾಂ. ಪಾಲಿಸ್ಟರ್ ಏರ್ ಹಾಕೋದು.
ಪಾಲಿಸ್ಟ್ರ್.
ಪಾಲಿಸ್ಟರ್ ಏರ್ ಹಾಕೋದು.
ಹಾಂ ರೀ. ಈಗ ಮತ್ತೊಂದು ಎರಡು ಸೀರೆ ತಂದ್ರಿ ಅಪ್ಪ ಅವ್ರು ನಾವು. ಹಾಂ, ಇವು ಯಾರಿಗೆ ಹಿರಿಯ?
ಇದು ಕಾಟನ್.
ಇವು ಕಾಟನ್ ಅದಾವ.
ಹಾಂ, ಎಲ್ಲ ಕಾಟನ್.
ಹಾಂ.
ಇದೆಲ್ಲ ಫ್ಯಾನ್ಸಿ ಐಟಮ್ ರೀ ಇವು.
ಈ ಸೀರೆಯೊಂದಿಗೆ ಮತ್ತೆ ಬೇರೆ ವಿಶೇಷವಾಗಿ ಏನ್ರಿ ಇವು ಲುಂಗಿ ಪಂಗಿ ಏನು ಮಾಡ?
ಹೌದು.
ಅವಿಲ್ಲ, ಅವಿಲ್ಲ.
ಬರೀ ಸೀರೆನ ಹೆಚ್ಚು ಮಾಡ್ತಾರೆ.
ನಮ್ಮೆಲ್ಲ ಡ್ರೆಸ್ ಇದೆ.
ನಮ್ಮ ಸೈಡ್
ಸೀರೆ ಹೆಚ್ಚು ಮಾಡೋದು, ಇವು ಭೀಮ ನೂಲು, ಕಚ್ಚಾ ನೂಲು ಪಕ್ಕ ಮಾಡೋದು.
ಹಾಂ, ಅದೇ ಇದಕ್ಕೆ ಹಾಕಿರ್ತೀರಲ್ಲ.
ಹಾಂ.
ಇದ ನೀವು ಉಪಯೋಗ ಮಾಡ್ಕೋತೀರಿ, ಬೇರೆದವ್ರು ಬೇಡ್ರಿ ಅವ್ರಿಗೆ.
ಹಾಂ.
ಹಾಂ ಅಲ್ಲ, ಇವು ರೀ.
ಹಾಂ, ಇವೆಲ್ಲ ಈ ಬಾರ್ಡರ್
ಈ ಬಾರ್ಡರ್ ಬರುತ್ತೆ.
ಇದೇ ಬಾರ್ಡರ್.
ಹಾಂ, ಯಾವ್ರಿ ಇವು?
ಈ ಬಾರ್ಡರ್ ಇರ್ತಾವ ಇವು.
ಏನದಾವ್ರಲ್ಲ ಇವು ಇವು ಕಾಣಿಸ್ತಲ್ಲ ಇವ.
ಹಾಂ ಹಾಂ.
ಇವು.
ಇವೆಲ್ಲ ಇದ್ರಾಗ ಇರ್ತೈತೆ.
ಹಾಂ, ಇವು ಇವೆಲ್ಲ ಇದು ಕಾಗದ ಪೇಪರ್ ಮ್ಯಾಲೆ ಕಾಣ್ತೈತಿ.
ಇವೆಲ್ಲ ಇರ್ತಾವೆ ಇವು. ಹಾಂ.
ಇವು ಭೀಮ್ಗಳದಿಂದ ಇವು ಬಾರ್ಡ್ರ್ ಅದು ಕ್ವಾಲಿಟಿ ಇದನ್ರಿ ಅದು ಸೂಕ್ಷ್ಮ ಸೂಕ್ಷ್ಮ ನೂಲು ಅದು.
ಈ ಬಾರ್ಡರ್ ಇವು. ಹಾಂ, ಇದ್ರ. ಹಾಂ.
ಹಾಂ, ಬಾರ್ಡ್ರಿಗೆ ರೆಡಿ ಆಗೋದ್ರಿ. Thanks thanks. ಏನು ಬರಲಿ ನೋಡೋಣ ಮಾಲಕರ, ಅದನ್ನ ನಮಗೆ ಕಾರ್ಖಾನೆ ಟೂರ್ ಮಾಡಿ ಬರೋಣ್ರಲ್ಲ.
ಸುರೇಶ್ ಹೌದ್ರಿ.
ಬರ್ತೀರಿ ಸುರೇಶ್ ಅವ್ರು? ಇದು ಮನಿನೂ ಆಯ್ತು, ಇಲ್ಲಿ ನೋಡ್ರಿ ಆಫೀಸ್ ಆಯ್ತು.
ಹಾಂ.
ಹಾಂ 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 ಏನು ಏನು ಇದೆಲ್ಲ ಬಂಗಾರದ ವರ್ಣಗಳು ತಯಾರಾಗ್ಲತ್ತವಲ್ಲ.
ಹಾಂ.
ಹಾಂ, ಕೆಲವು ಈ ಕೆಳ ಹಂತದೊಳಗೂ ಅದಾವು.
ಹಾಂ, ಇವು ಖಾಲಿ ಆಗಿದ್ರಿ. ಒಂದು ದೊಡ್ಡ ಮಾಡಿದ್ರು ಅವ್ರು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಈ ಥರ ಏನು ಚೂರು ಬರ್ಲೆ.
ಹಾಂ ರೀ.
ಇವು ದೊಡ್ಡ ದೊಡ್ಡ ಮಾಡಿದ್ರು.
ಇದು ಸಣ್ಣ ಹಾಂ, ಖಾಲಿ ಅದು ಅಂದ್ರೆ ಮತ್ತೆ ಅದನ್ನ ಮಾಡೋದು.
ರೀಸೈಕ್ಲಿಂಗ್ ಮಾಡೋದು. ಹಾಂ.
ಹಾಂ, ಇವೆಲ್ಲ ಬಾರ್ಡ್ರ್ ಕಂಡ್ರಿ, ಸೀರೆ ಬಾರ್ಡ್ರ್.
ಎಲ್ಲ ಬಾರ್ಡರ್.
ಹಾಂ ರೀ. ಇವೆಲ್ಲ ವರ್ಕ್ ಸ್ಟಾರ್ಟ್ ಐತ್ರಿ, ವರ್ಕಿಂಗ್ದಾಗ ಐತಿ.
ಹಾಂ.
ನೀವು ವರ್ಕ್ ಮಾಡ್ತೀರಾ ಯಾರು?
ಇಲ್ಲ, ಅವ್ರು ಕೆಲಸದವ್ರು ಬರ್ತಾರೆ.
ಹಾಂ, ನೀವು ಇವರ ಸ ಇವ್ರು ಭದ್ರನಾಥ ಮಾಲಕರ ಮಗ ಡಿಪ್ಲೊಮಾ ನೀವು ನಿಮ್ಮ ಬ್ರದರ್. ಹಾಂ, ಈ ಕಡೆ ಬರ್ರಿ.
ಹಾಂ, ನಾವು
ಎಲ್ಲಿ ಮಾಡ್ಲಿಕ್ಕೆ ಬಿಡುವಾರಕ್ಕೆ ಬರ್ರಿ. ಅದು ತಿರುಗಲಿ ಹೆಂಗಾದ ತಿರುಗಲಿ, ಅವು ತಿರುಗಲಿಕ್ಕ ನೋಡಿ. ಸ್ಮಾರ್ಟ್ ಹುಡುಗರು ಅದ್ರಿ ಇಬ್ರು, ಅದಕ್ಕೆ ತೊಗೊಳಕತ್ತೇನೆ. ಇವ್ರು ನಿಂದ್ರಲ್ಲ, ಇಬ್ರು ಡಿಪ್ಲೊಮಾ, ಇಬ್ರು ಒಂದ ಒಟ್ಟ ಒಂದ ವರ್ಷ ಅವ್ರ.
ಹಾಂ ರೀ, ಒಂದೇ ವರ್ಷ.
ನೀವು ದೊ ನೀವು ದೊಡ್ಡವ್ರ?
ಹಾಂ, ನಾ
ಹಾಂ, ಇವರ ನಿಮ್ಮ ಹೆಸರು ಹೇಳ್ರಿ?
ಕಾರ್ತಿಕ್.
ಹಾಂ, ಕಾರ್ತಿಕ್ ಅವ್ರ.
ಕಾರ್ತಿಕ್. ಹಾಂ, ಮಲ್ಲಿಕಾರ್ಜುನ್.
ಅಪ್ಪರ ಹೆಸರು? ಹಾಂ, ಶ್ರೀ ಕಾರ್ತಿಕ್ ಮಲ್ಲಿಕಾರ್ಜುನ್ ಭದ್ರಣ್ಣವ್ರ.
ಸಾತ್ವಿಕ್ ಮಲ್ಲಿಕಾರ್ಜುನ್ ಭದ್ರನವ್ರ.
ಹಾಂ, ಸಾತ್ವಿಕ, ಶ್ರೀ ಸಾತ್ವಿಕ್ ಮಲ್ಲಿಕಾರ್ಜುನ್ ಭದ್ರಣ್ಣವ್ರು.
ಸಾತ್ವಿಕ್ ಮಲ್ಲಿಕಾರ್ಜುನ್ ಭದ್ರನವ್ರ. ಹಾಂ ರೀ.
ಏನು ಕಲ್ತೀರಿ?
N C diploma.
Diploma.
ಹಾಂ ರೀ.
ಹಾಂ, diploma and E and C.
ಹಾಂ ರೀ.
ಹ್ಞೂ, ಇವರು ಇ ಆ್ಯಂಡ್ ಸಿನ ಇಬ್ಬರು ಬ್ರದರ್ಸ್.
ಹಾಂ ರೀ. ಹಾಂ ರೀ.
ಹಾಂ ಹಾಂ ಹಾಂ, ಒಟ್ಟ ಅಗದಿ ಫುಲ್ ಎಜುಕೇಷನ್ ಮಾಡಿ, ಇ ಆ್ಯಂಡ್ ಸಿ ಮಾಡಿ, ಬಿ ಮಾಡಿ, ಎಮ್ ಟೆಕ್ ಆಗ್ಬೇಕು.
ಹಾಂ ರೀ.
ಹಾಂ, ಮಾಡ್ತಾರಲ್ಲ? Thanks.
ಹಾಂ ರೀ, ಬಿದ್ದು.
ಇದು ಮಲಕ ಇದನ್ನ ಚಂದ ಅನಿಸ್ಲಾಯ್ತು ಈಗ ನಮ್ಗೆ. ಇದು ಇಲ್ಲಿ ರೆಡಿ ಹಾಕೋದು.
ಇಲ್ಲಿ ಬರ್ರಿ,
ಹಾಂ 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 ಹ್ಞೂ ಇದು ನಡುವಿಂದ ಸಾಡಿದ ಒಳಗಿಂದ ಇದನ್ರಿ.
ಅಲ್ಲಿ ರೆಡಿ ಆತದಲ್ರಿ. ಇಲ್ಲಿ ಏರ್ಸ್ಕೊಂಡ್ರಿ, ಇಲ್ಲಿ ಮುಂದೆ ರೆಡಿ ಆತವ್ರಿ. ಹಾಂ, ಅಲ್ಲಿ ಐತಿ ಅದು ಬಾರ್ಡ್ರು.
ಆಮೇಲೆ ಬಾರ್ಡ್ರಿಗೆ ಬರೋದು ಅದೇನು ದಡಿ ಬಾರ್ಡ್ರ್ ಅಂತಾರಲ್ಲ, ಆದ್ರೆ ಅದು ಬಾಬಿಂದಾಗಿ.
ಅಲ್ಲಿ ಐತಿ ನೋಡ್ರಿ ಅದು ಬಾರ್ಡ್ರು. ಹಾಂ,
ಹಾಂ, ಮಹಾತ್ಮ ಗಾಂಧೀಜಿ ಕೈಲೇ ಮಾಡ್ತಿದ್ದ. ಅದೇ ಮಹಾತ್ಮ ಗಾಂಧೀಜಿ ಅವ್ನ ಕೈ ಕಾಯ್ಬಿಟ್ಟು ಆವಾಗ ಒಂದು
ಇಲ್ಲಿ ಬಂದು ಇದು ಹಾಕಿರಿ.
ಹಾಂ, ಅದ್ರಾಗ ಇವ ಅಲ್ಲಿ ಮಿಷನ್ ಅಲ್ಲಿ ತಯಾರಾಕವ್ರಿ ಇಲ್ಲಿ.
ಅಲ್ಲಿ ತಯಾರಾಕಲ್ಲ.
ಹಾಂ, ಇಲ್ಲಿ ಇವು ತಯಾರಾಗಿ ಇವು ಒಳಗೆ ಅದ್ರ ಹಾಕ್ತಾರೆ. ಇವ್ರ ಹೆಸರು ಸನ್ಮಾನ್ಯ ಮಲ್ಲಿಕಾರ್ಜುನ ಭದ್ರಣ್ಣ ಅವ್ರ ಮಾಲಕರು ಅವ್ರ ಅವ್ರ ತಮ್ಮ ಅವ್ರ ಸನ್ಮಾನ್ಯ ಸುರೇಶ್ ಭದ್ರಣ್ಣ ಅವ್ರ. ಈಗ ಇವೆಲ್ಲ ನಡ್ಸ್ಕೊಂಡು ಹೋಗ್ತಾರೆ ಕಾರ್ಖಾನೆ ಮಾಲಕರು ಅವರು. ಮಾಲಕರು ಹೆಂಗಿದಾರ? ನಂಬರ್ ಒನ್, ನಂಬರ್ ಒನ್. ಸರಿಯಾಗಿ ಪೇಮೆಂಟ್ ಮಾಡ್ತಾರೆ ನಿಮ್ಗೆ? ಹಾ, ವಾರಕ್ಕೊಮ್ಮೆ ಕಾಯಂ ಮಂಗಳವಾರ ದಿವಸ ಪೇಮೆಂಟ್ ಆಗತ್ತೆ. ಹಾ, ಒಂದು ಗುರುವಾರ ದಿವಸ ಚೀಟಿ ಮಾಡ್ತೀವಿ ಹೋರಿ. ರಸೂಲ್ ಸಾಹೇಬ್ರು ಅಳಂಬ್ರಿ. ಹಾ, ಊಟ ಖುದ್ದು ಹೋದ ಅವ್ರ.
ಹಾಂ, ಇದ್ರ ಸರಿ ರೀ.
ಎಲ್ಲ ತಯಾರ ಇಲ್ಲೇ ತಯಾರ.
ಹಾಂ ರೀ.
ಯಾವ ತಕ್ಕದೈತಿ ಇವು? ಯಾವ ನಿಮ್ಗೆ ಗೊತ್ತೈತ್ರಿ ಇವ?
ಹಾಂ ರೀ, ಇದರಿಂದ ರೆಡಿ ಆಗತ್ರಿ ಇದು.
ಹಾ,
ಈಗ ಹಿಂಗೆ ಹಾಕಿದ್ಲ ಇದು ಕಚ್ಚಾ ಮೆಟೀರಿಯಲ್ ಈ ಪೇಟೆ ರೆಡಿ ಆಗ್ತಾವ್ರಿ ಇಲ್ಲಿ.
ಯಾವ ಇವ?
ಈ ಪೇಟೆ ರೆಡಿ ಆಗ್ತಾವ್ರಿ.
ಹಾಂ, ಇವು ಹೊಸ ಮಿಷನ್ ಇವು, ಆ ಮಿಷನ್ದಿಂದ.
ಆ ಮಿಷಿನಿಂದ ಈ ಪೇಟೆ ರೆಡಿ ಆಗ್ತಾವ.
ಹಾಂ
ಡೈರೆಕ್ಟ್ ಇಲ್ಲಿ ಎಲ್ಲಿ ಬಂದವ್ರಲ್ಲ, ಇಲ್ಲಿ ಎಲ್ಲಿ ಬಂದು ಇಲ್ಲಿ ನಾರ್ಮಲ್ ಪೇಟೆ ಇರ್ತಾವ್ರಿ. ಈ ಟೈಪ್ ಪೇಟೆ ಇರ್ತಾವ್ರಿ. ಇದು ಆ ಟೈಪ್.
ಹ್ಞೂ, ಇದಕ್ಕೆ ಅಡ್ರೆಸ್ ಕೊಡೋದಲ್ಲ. ಇವು ಸೇಮ್ ಇವ, ಇವೇನದಾವ ಇವು.
ಹಾಂ, ಖಾಲಿ ಇರ್ತಾವ್ರಿ ಇವ ಎಲ್ಲಿ ಬಂದ.
ಹಾಂ, ಎಲ್ಲಿ ಇದ್ರಾಗ ರೆಡಿ ಆಕತ್ತೇನ್ರಿ?
ಹಾಂ ರೀ, ಇಲ್ಲಿ ಇದು ಪೇಟೆ ಹಿಂಗೆ ಇಡ್ತಾರ್ರಿ.
ಹಾಂ,
ಇಲ್ಲಿ ಇದು ಇಲ್ಲಿ ಬರ್ತೈತ್ರಿ.
ಹ್ಞೂ ಹ್ಞೂ, ಈ ಪೇಟೆ ಇದು ಜಗ್ತೈತೇನು ಇದಕ್ಕೆ?
ಹಾಂ ರೀ, ಪೇಟೆ ಇದು ಫಿಲ್ ಆಕತ್ರಿ.
ಹ್ಞೂ ಹ್ಞೂ, ಬರ್ರಿ, ಇದು ಏನು ಮುಂದೆ ಹೇಳಿ ಬರ್ರಿದ.
ಇವು ಎಲ್ಲ ಇವು ಕಚ್ಚಾ ಮೆಟೀರಿಯಲ್ ಬರ್ತೈತ್ರಿ ಇಂಚಿ ಕಡೆಯಿಂದ.
ಹಾಂ
ಅದೆಲ್ಲ ರೆಡಿ ಮಾಡ್ಕೊಂಡು ಪೇಟೆ ಮಾಡಿ ಬಾರ್ಡರ್ ಮಾಡ್ಕೋತೀವಿ.
ಹಾಂ, ಇದು ಕಚ್ಚಾ ಮೆಟೀರಿಯಲ್ ರೀ.
ಹಾಂ ರೀ, ಕಚ್ಚಾ ಮೆಟೀರಿಯಲ್.
ಇದನ್ನ ಇಲ್ಲಿ ರೆಡಿ ಮಾಡಿ ಆಮೇಲೆ ಬಾರ್ಡ್ರಕ್ಕೆ ಹೋಗೋದಿದು.
ನಾವು ಅಲ್ಲಿ ಹಾಂ ಬಾರ್ಡರ್ ಕೊಡ್ತೀವಿ.
ಹಾಂ ಹಾಂ, ಇದು ನೂಲು ಕಾಸ್ಟ್ಲಿ ಇರ್ಬೇಕಿದ, ಬಾರ್ಡ್ರ್ ಕಣತ್ಲೆ ಕಾಸ್ಟ್ಲಿ ಬರ್ತೈತಿ.
ಹಾಂ, ಕಾಸ್ಟ್ಲಿ ಐತ್ರಿ. ಹಾಂ ರೀ, ಹಾಂ ರೀ.
ಹ್ಞೂ
ಎಲ್ಲ
ಹ್ಞೂ ಮುಂದೆ ಹೋಗ್ರಿ. ಇವು ಇವು ನೂಲು ಒಳಗಿಂದ ಏನು ಇದು ಬಾರ್ಡ್ರದ, ಇದು ಬಾರ್ಡ್ರದ.
ಇದು ಬಾರ್ಡರ್ ಅಲ್ಲಿ ಐತ್ ಬರ್ರಿ. ಅಲ್ಲಿ
ಹಾಂ ಹಾಂ ಹಾಂ,
ಹಿಂಗೆ ಇಲ್ಲಿ ಇಲ್ಲಿ ಬಂದ ಇಲ್ಲಿ ರೆಡಿ ಆಗ್ತದ. ಇದು ರೆಡಿ ಆಗಿತ್ತು ನೋಡ್ರಿ.
ಇದು ಹಾಂ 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 ಹಾಂ, ಅದ ಟೈಪ್ ಅಲ್ಲಿ ಆಗಲ್ಲ ಐತ್ರಿ.
ಹಾಂ, ಇಲ್ಲಿ ರೆಡಿ ಆಗೈತೆ.
ಹಾಂ
ಈ ಟೈಪ್ ರೆಡಿ ಆಗೈತೆ.
ಹ್ಞೂ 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 ಇದು ಇವು ಅದು ಬಾರ್ಡ್ರ.
ಇದು ಹಿಂಗೆ ರೋಲ್ ಮಾಡ್ಕೋತಾರೆ. ಅಲ್ಲಿ ಜರದ ಪೇಟೆ ರೀ, ಇದ ಬಾರ್ಡರ್ ಬಾರ್ಡರ್.
ಹಾಂ, ಬಾರ್ಡ್ರದ ಇವೆಲ್ಲ. ಇದು ಅದೊಂದು ಕಾರ್ಖಾನೆ, ಈ ಕಾರ್ಖಾನೆ, ಎರಡು ಕಾರ್ಖಾನೆ ನಿಮ್ಮವೇ.
ಹಾಂ, ಎರಡು ಕಾರ್ಖಾನೆ ನಮ್ಮ.
ಹಾಂ, ದಿವಸ ಇವತ್ತು ಅರವತ್ತು ಸೇರೆ ಒಟ್ಟು ನೂರು ಸೇರೆ ಹಾಕಾವ,
ದಿವಸ ಒಂದು ದೀಡ್ನೂರು ಸೀರೆ ಆಗ್ತದೆ.
ದೇಡ್ನೂರು ಸೇರೆ ರೆಡಿ ಆಗಿ ಮಹಾರಾಷ್ಟ್ರಕ್ಕೆ ಹೋಗ್ತಾ ಹತ್ತೆಲ್ಲ.
ಹಾಂ, ಮಹಾರಾಷ್ಟ್ರ ಸಾಂಗ್ಲಿ
ಇಲ್ಲಿ ಹತ್ನಾಗ ಇಲ್ಲಿ ನಮ್ಮಲ್ಲಿ ಅಥಣಿ, ಬೆಳಗಾವಿ ಈ ಕಡೆ ಎಲ್ಲ ಹೋಗತ್ತಾವ.
ಲೋಕಲ್. ಇಲ್ಲಿ ಎಲ್ಲ ಕಡೆ ಅರೌಂಡಿಂಗ್ ಕರ್ನಾಟಕ ಹೋಗ್ತಾರೆ.
ಹಾಂ, ಹೋಲ್ಸೇಲ್ದಾಗ ಕೊಡೋದು ಅವ್ರ ರೇಟ್.
ಆಂಧ್ರ. ಹಾಂ, ಹೋಲ್ಸೇಲ್ ಹಾಂ ಹೋಲ್ಸೇಲ್ದಾಗ ಕೊಡ್ತೀವಿ ರೀ ಅವ್ರು.
ಹಾಂ, ಬರ್ರಿ ಮಾಲಕರು, ನಿಮ್ಮ ಹೆಸರು ಹೇಳ್ರಿ ನಿಮ್ಮೆ.
ನನ್ನ ಹೆಸರು ಸಾತ್ವಿಕ್ ಮಲ್ಲಿಕಾರ್ಜುನ್ ಭದ್ರನವರ್.
ಹಾಂ ಹಾಂ, ಸಾತ್ವಿಕ್ ಮಲ್ಲಿಕಾರ್ಜುನ್ ಭದ್ರಣ್ಣ.
ಮಲ್ಲಿಕಾರ್ಜುನ್ ಭದ್ರನವರ್.
ಹಾಂ ರೀ. ಇವ್ರ ಭದ್ರನವ್ರ ಮಾಲಕರಲ್ಲಿ ನೀವು ಕೆಲಸ ಮಾಡ್ತೀರಿ? ನಿಮ್ಮ ಹೆಸರು ಜಾವೇದ್ ಅವರ?
ಯಾವ
ಹಾಂ, ಜಾವೇದ್ ಅವ್ರ ಮಾಲಕರು ಹೆಂಗೆ ಅದಾರ? ಚಲೋ ಅದಾರ, ಒಟ್ಟ ಏನು ಸಿಗಲ್ಲ, ತೊಂದರೆ ಇಲ್ಲ. ಮಂಗಳವಾರ ಒಂದು ಪೇಮೆಂಟ್ ಮಾಡ್ತಾರೆ, ಗುರುವಾರ ನೀವು ಡ್ಯೂಟಿ ನಡೀತೀರ ಆರಾಮ ಮಾಡಿರ್ತೀರಿ ಅಥವಾ ಬೇಕಾದ್ರೆ ಮಾಡೋದು ಅವರ ಮಾಡ್ತೀರಿ? ಜಾವೇದ್ ಅವರ ಇವೆಲ್ಲ ನೀವು ಮಾಡ್ತೀರಿ?
ನಮಸ್ಕಾರ. ಇರ್ಲಿ ಇರ್ಲಿ ತಮ್ಮ.
ಹಾ ಮತ್ತಮ್ಮ ಮುಂದ ಇದು ಕಾರ್ಖಾನೆ, ಸೀರೆ ಕಾರ್ಖಾನೆ ಐತಿ ಅವ.
ಹಾಂ ರೀ.
ಈ ಕಾರ್ಖಾನೆ ತಯಾರು ಮಾಡ್ಬೇಕಾದ್ರೆ ಮಾಲಕರು ಯಾರ? ಇಲ್ಲಿ ಫೋಟೋದಾಗ ಅದಾರಲ್ಲ ಮ್ಯಾಲ, ನಿಮ್ಮ ತಲೆ ಮ್ಯಾಲ ಫೋಟೋದಾಗ ಅದಾರಲ್ಲ, ಅವರ ನಿಮ್ಮ ಯಜಮಾನ್ರಿ ಅವ್ರು, ಹೌದಲ್ರಿ?
ಹಾಂ, ಅದ ಅವ್ರು ಮಾಡ್ಯಾರ, ಅವ್ರು ಮಾಡ್ಯಾರ ಅವ್ರು. ಹ್ಞೂ.
ಈ ಯಜಮಾನ್ರು ಭಾಳ ಕಷ್ಟಪಟ್ಟು ಇದನ್ನ ಕಂಪನಿ ತಯಾರು ಮಾಡ್ರ ಅವ್ರು.
ಹಾಂ, ಕಷ್ಟ ಅಂದ್ರೆ ಸಾಕಷ್ಟು ಆಗೈತೆ ಬಿಡ್ರಿ ಅವ್ರು.
ಸಾಕಷ್ಟು ಕಷ್ಟಪಟ್ರ.
ಸಾಕಷ್ಟು ಕಷ್ಟ.
ಹಾ,
ಹೇಳಕ್ಕೆ ಹೆಸರ ಇಲ್ಲ ರೀ, ಅಷ್ಟು
ಅಷ್ಟು ತ್ರಾಸ ತಗೊಂಡಾರ ಕಂಪನಿ.
ತ್ರಾಸ ತಗೊಂಡು ಮಾಡ್ಯಾರ.
ಮತ್ತೆ ಕಂಪನಿ ಕಟ್ಟರು, ಅದಕ್ಕೆ ಹತ್ತಾರು ಹತ್ತಾರು ಜನರು ಕೆಲಸ ಮಾಡುವಂಗ ಮಾಡಿಕೊಟ್ಟು ಹೋದ್ರಲ್ಲ
ಹ್ಞೂ. ಏನೂ ಕೈಯಾಗ ಹತ್ತು ಪೈಸೆ ಇಲ್ದ ಇದೆಲ್ಲ ನಡ್ಸ್ಯಾರ ಅವ್ರು. ಎಲ್ಲ ಆಸ್ತಿ.
ಅವ್ರು ಮಾಡ್ರ.
ನಾವು ಬಂದಾಗ ನಾಲ್ಕು ಮಂದಿ ಇದ್ರು ಕೈ ಮಗ್ಗ ರೀ.
ಹಾ, ಕೈಮಾಗ.
ಇಷ್ಟೆಲ್ಲ ಆಸ್ತಿ ಅವ್ರು ಮಾಡ್ಯಾರ.
ಹಾ, ಎಲ್ಲೈತ್ರಿ ಮತ್ತ?
ಅಲ್ಲಿ ಸಿದ್ದರಾಮ ಮಂಟಪ.
ಅಲ್ಲೊಂದು ಮಠ ಮಗ್ಗದ ಇದನ್ನ ಐತ್ರಿ ಅಲ್ಲಿ.
ಮಂಟಪ ಮಗ್ಗದ ಇಲ್ರಿ, ಹಂಗೆ ಜಾಗ.
ಹಾ, ಜಾಗ ಐತ್ರಿ.
ಹ್ಞೂ ಹ್ಞೂ.
ಈ ಜಾಗ ಒಂದು ಬೇರೆ ತಗೊಂಡ್ರಿ ಅದನ್ನ. ಮುಂದೆ ಅಲ್ಲೊಂದು ಕಾರ್ಖಾನೆ ಐತ್ರಿ, ಮುಂದೆ ಹೋಗಿ ಬಂದ್ವಿ ಅಲ್ಲಿ ಸೈಡ್ನಾಗ.
ಹಾಂ, ಇವ ನಡೆಸ್ತಾನ್ರಿ ಅಲ್ಲಿ.
ಅದು ಇಬ್ರು ಕೂಡೆ ಇದ್ದಂಗ ಅದಾರಲ್ಲ ಮತ್ತೆ.
ಎಂಟು ಬೇಕಾ?
ಕುಡಿಯೋದಾರೆ.
ಹಾ
ಒಬ್ಬ ಈ ಕಡೆ ಅದಾನ್ರಿ, ಅವ್ನು ಸಿ ಅದಾನ್ರಿ ಮಗ.
ಹಾಂ, ದೊಡ್ಡವ್ರು ಇವ್ರಿಗೆ ದೊಡ್ಡವ್ರೇನು?
ಹಾಂ, ದೊಡ್ಡವರು. ಹಾಂ, ಇವರಿಬ್ರು ಕುಡಿಯೋದಾರೆ.
ಹಾಂ, ಸಿ ಎ. ಹಾಂ,
ಈಗ ಇವನು ಹೊಸ ಮನೆ ಕಟ್ಸ್ಯಾನ್ರಿ ಈಗ ಈಗ ರೀ.
ಎಲ್ಲಿ ಇವ್ರು ಯಾರು?
ಈಗ ಈಗ ಒಂದು ಹದಿನೈದು ದಿವಸ ಆತು ಸರಿ.
ಸುರೇಶ್ ಅಣ್ಣಗಳು. ಹಾಂ ಹಾಂ, ಅವರು ಮಲ್ಲಿಕಾರ್ಜುನ ಅಣ್ಣಗಳು ಇಲ್ಲೇ ಅದಾರ.
ಮತ್ತು ಪುನಃ ಇಲ್ಲೇ ಅದಾನ್ರಿ ಅವ್ರು. ಹ್ಞೂ, ಅವ ದೊಡ್ಡವನು ಅವ್ನು ಇಲ್ಲೇ ಅದಾನ್ರಿ.
ಅವ್ರು ಸಿ ಎ ಅದಾರ, ಬೆಳಗಾವ್ ಅದಾರ ರೀ.
ಅವ್ರು ಏ ಇಲ್ಲೇ ಅದಾನ್ರಿ ಅವನು.
ಅವ್ರು ಸಿ ಎ ಅದಾರ, ಚಾರ್ಟರ್ಡ್ ಅಕೌಂಟೆಂಟ್.
ಈ ಕಡೆ ಅದಾರೆ.
ಮತ್ತು ಅವ್ರೇನು ಜಬರ್ದಸ್ತ್ ಅದಾರ ಅವ್ರಿಗೇನು.
ಅವರು ಮನೆ ಕಟ್ಸಾಕ್ತಾರೆ.
ಹಾಂ, ಅವ್ರು ಅವರು ಮನೆ ಕಟ್ಸ್ಲಾಗ್ತಾರೆ ರೀ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ,
ದೇವ್ರ ಆಶೀರ್ವಾದ ಎಲ್ಲ ಚಲೋ ಐತೆ.
ಚಲೋ ಐತ್ರಿ ಈಗ ಎಲ್ಲ ಚಲೋ ಐತ್ರಿ.
ಹ್ಞೂ
ಇವರು ಮೂರು ಮಂದಿ ಮಕ್ಳು
ಹ್ಞೂ.
ನಾಲ್ಕು
ಮತ್ತು ಅಕ್ಕಗಳು ತಂಗಿಗಳು ಅವರೆಲ್ಲ
ಇಬ್ಬರೇ ಇಬ್ರು ದೊಡ್ಡ ಹೆಣ್ಮಕ್ಳು ರೀ. ಹ್ಞೂ, ಎಲ್ಲ ಇಲ್ಲೇ ಇದಾವ್ರಿ ಒಟ್ಟು.
ಇಲ್ಲೇ ಬೆಳಗಾವ್ ಕೊಟ್ರಿ.
ಬೆಳಗಾವ್ಗೆ ಒಬ್ಬಾಕಿ ಕೊಟ್ಟಿದ್ದೀವಿ ರೀ, ಇಲ್ಲೇ ಬಂದದಾರೆ ಅವರು.
ಬೆಳಗಾವ್ ಕೊಟ್ಟವರು ಇಲ್ಲೇ ಬಂದದಾರ.
ಹಾಂ, ದೊಡ್ಡಾಕಿ ಎಲ್ಲ ಚಲೋ ಅದಾರ.
ಅವರೆಲ್ಲ ಚಲೋ ಅದಾರೆಲ್ಲ. ಮೊಮ್ಮಕ್ಳು ಭಾಳ ಮಂದಿ ಆಗ್ಯಾರ ನೀವು?
ಹದಿಮೂರು ಮಂದಿ ಆಗ್ಯಾರ ಎಲ್ಲ ಹೆಣ್ಣು ಮಕ್ಕಳು.
ಮೊಮ್ಮಕ್ಳು ಹದಿಮೂರು ಮಂದಿ. ಹಾಂ, ಬರ್ರಿ ನೀವು ಅಮ್ಮನ ಅಮ್ಮನ ಬಾಜು
ಇವರು ಎರಡ್ರಿ, ಗಂಡು ಹುಡುಗ ಎರಡ್ರಿ, ಒಂದು ಹೆಣ್ಣು ಹುಡುಗಿ. ಇವರು ಮೂರು ರೀ, ಇವರು ಎರಡು ರೀ. ಅವ ದೊಡ್ಡವ
ಹಾಂ.
ರಮಣ ಅವ್ರು ನೀವು ನಿಂತ್ರಿ ಅಮ್ಮವ್ರ ಬಾಜು.
ನಾವು ಇವ್ರ ಆಶೀರ್ವಾದ ನಾವು ಬನಟ್ಯಾಗ ಇದು
ದೊಡ್ಡವನು ಮೂರು
ಬರ್ರಿ ನೀವು ಒಟ್ಟು ನಿಂದ್ರ ಬರ್ರಿ ಅಮ್ಮನ ಬಾಜು.
ಆಗ್ಬೇಕಾದ್ರ ಇವ್ರ ಆಶೀರ್ವಾದ, ಸಾವ್ಕಾರ ಆಶೀರ್ವಾದ.
ಹಾಂ ಹಾಂ, ಸಾವ್ಕಾರ ಅವ್ರು ಹೇಳ್ರಲ್ಲ, ಅಮ್ಮ ಹೇಳಿ ಹೇಳ್ರು, ಭಾಳ ಕಷ್ಟಪಟ್ಟು ಇದನ್ನ ಫರ್ಮ್ಸ್ ರೆಡಿ ಮಾಡ್ಬೇಕಾದ್ರೆ ಭಾಳ ಕಷ್ಟಪಟ್ರ ಅಂತ ಹೇಳ್ರು ಅವ್ರು.
ಭಾಳ ದಿಲ್ದಾರ್ ಮನುಷ್ಯ. ಹಾಂ. ಏ ಹಾಂ, ಕರೆ. ಹೌದು.
ಎರಡು ಕೈಮಾಗಿದ್ದು ಕೈಮ್ಯಾಗ ಮ್ಯಾಲ ಮಾಡಿ ತ್ರಾಸ ತಗೊಂಡು ಎಷ್ಟು ಬೇಕಾಷ್ಟು ತ್ರಾಸ ಆಗೈತೆ ಅಂತ ಹೇಳ್ರಿ ಅಮ್ಮ ಅವ್ರು. ಹೌದಲ್ಲಮ್ಮ?
ತ್ರಾಸ ಆಗೈತೆ, ತ್ರಾಸ ಆಗೈತೆ.
ಹಾಂ, ಈಗ ಮಕ್ಕಳಿಗೆ ಏನಾಗೈತಿ ಇವ್ರಿಗೆ?
ಬನಟ್ಯಾಗ.
ಹಾಂ, ಆನಂದ ಐತೆ.
ಇವ್ರಿಗೆ ಆನಂದ ಅದಾರಲ್ಲ, ಮತ್ತೆ ಆನಂದ ಅಂದ್ರೆ ಅವರು ದುಡಿತಾರ, ಅವರು ಕೆಲಸ ಐತ್ರಲ್ಲ.
ಈಗ ನಾವು ಅವರು ದುಡಿತಾರೆ. ಹಾಂ, ಮತ್ತೆ ಮಾಡಿ ಇಟ್ಟಿಟ್ಟಿದ್ದೀವಿ ರೀ, ಮುಂದುವರ್ಸ್ಕೊಂಡು ಹೋಗೋದು ಅವ್ರ ಬರೇ.
ಹಾ, ಮುಂದೆ ಅದನ್ನ ವರ್ಷಬೇಕಾದ್ರೆ ಹಂಗೈತೆ ಅನ್ನೋದು.
ಹಾಂ, ಅವ್ರ ಬರೀ ಅವ್ರು.
ಹೌದಲ್ರಿ? ಬರೇ ನಾವು ಹಡಗಿನ ಸಮುದ್ರದಾಗ ನಾವ ತಂದು ಇಳಿಸೋದು ಆತ ಹಡಗ, ಮತ್ತು ಹಡಗು ಓಡ್ಬೇಕಲ್ಲ ಅದ.
ಹಾಂ ಹಾಂ, ಓಡಿಸೋದು ಅವ್ರ ಸರ್ಕಾರ ರೀ.
ಹೌದಲ್ರಿ?
ಹ್ಞೂ ಹ್ಞೂ.
ಓಡಿಸ್ಲಾಚಾರ ಒಟ್ಟು ಚಲೋ ನಡ್ಸ್ಯಾರ ಅವರು.
ನಡ್ಸ್ಯಾರ.
ಹೇಳಿ ಕೇಳಿ ಅವ್ರ ಕೆಲಸಗಾರರ, ನಮಗೆ ಆನಂದ್ ಮನ್ಯಾನವ್ರು ಇದ್ದಂಗೆ ಅದಾರ ಮಾಲಕರ, ನಮ್ಗೆ ಯಾವುದೂ ಕೊರತೆ ಮಾಡಿಲ್ಲ.
ಹ್ಞೂ ಹ್ಞೂ
ಮಂಗಳವಾರಕ್ಕೊಮ್ಮೆ ಪೇಮೆಂಟ್ ತೊಗೊಂಡು ಇದನ್ನ ಮಾಡ್ರಿ, ಸೂಟಿ ಬುಧವಾರ ಮಾಡ್ರಿ, ಆರಾಮ್ ಬುಧವಾರ ದಿವಸ ಸೂಟಿ ತೊಗೊಂಡು ಆರಾಮ್ ತಗೋರಿ, ಮತ್ತೆ ಬರ್ರಿ, ಹಿಂಗೆ ಹೇಳ್ರಿ ಅವರು ಎಲ್ಲ ಚಲೋ.
ಹ್ಞೂ.
ಅವ್ವ ನಮಸ್ಕಾರ ಅಮ್ಮ, ನಮಸ್ಕಾರ ನಮಸ್ಕಾರ
ಅವರು ಎಲ್ಲ ಮನ್ಯಾನ ಇರಲಿ ಇರಲಿ.
ನಮಸ್ಕಾರ.